ಓಂ ಶಾಂತಿ. ಮುರುಳಿಯ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರುಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಈಗ ಶಾಂತಿಧಾಮ ಸುಖಧಾಮದಲ್ಲಿ ಹೋಗಲು ಈಶ್ವರಿಯ ಧಾಮದಲ್ಲಿ ಕುಳಿತಿದ್ದೀರೋ. ಇದು ಸತ್ಯವಾದ ಸಂಘವಾಗಿದೆ. ಇಲ್ಲಿ ತಾವು ಪುರುಷೋತ್ತಮರಾಗುತ್ತಿದ್ದೀರಾ. ಪ್ರಶ್ನೆ: ತಾವು ಮಕ್ಕಳು ತಂದೆಗಿಂತಲೂ ಶ್ರೇಷ್ಠರು, ನೀಚರಲ್ಲ, ಹೇಗೆ? ಉತ್ತರ: ಬಾಬಾ ಹೇಳುತ್ತಾರೆ, ಮಕ್ಕಳೇ, ನಾನು ವಿಶ್ವದ ಮಾಲೀಕ ಆಗುವುದಿಲ್ಲ, ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಅಂದಾಗ ಬ್ರಹ್ಮಾಂಡಕ್ಕೂ ಸಹ ಮಾಲೀಕರನ್ನಾಗಿ ಮಾಡುತ್ತೇನೆ. ನಾನು ಶ್ರೇಷ್ಠಾತಿ ಶ್ರೇಷ್ಠ ತಂದೆ, ತಾವು ಮಕ್ಕಳಿಗೆ ನಮಸ್ಕಾರ ಮಾಡುತ್ತೇನೆ. ಆದ್ದರಿಂದ ನೀವು ನನಗಿಂತಲೂ ಶ್ರೇಷ್ಠರಾಗಿದ್ದೀರಾ. ನಾನು ನೀವು ಮಾಲೀಕರಿಗೆ ಸಲಾಂ ಮಾಡುತ್ತಿದ್ದೇನೆ. ನಂತರ ತಾವು ಆ ರೀತಿ ತಯಾರು ಮಾಡುವಂತಹ ತಂದೆಗೆ ಸಲಾಂ ಮಾಡುತ್ತೀರಾ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ರೆಸ್ಪಾಂಡು ಸಹ ಮಾಡೋದಿಲ್ಲ ಬಾಬಾ ನಮಸ್ತೆ ಎಂದು. ಏಕೆಂದರೆ ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನು ಬ್ರಹ್ಮಾಂಡಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ ಮತ್ತು ವಿಶ್ವಕ್ಕೂ ಮಾಲೀಕರನ್ನಾಗಿ ಮಾಡುತ್ತಾರೆ. ತಂದೆಯಂತೂ ಕೇವಲ ಬ್ರಹ್ಮಾಂಡಕ್ಕೆ ಮಾಲೀಕ ಆಗುತ್ತಾರೆ, ವಿಶ್ವದ ಮಾಲೀಕ ಆಗುವುದಿಲ್ಲ. ಮಕ್ಕಳನ್ನು ಬ್ರಹ್ಮಾಂಡ ಮತ್ತು ವಿಶ್ವ ಎರಡಕ್ಕೂ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂದಾಗ ಹೇಳಿ, ದೊಡ್ಡವರ್ಯಾರಾದರೂ ಮಕ್ಕಳು ದೊಡ್ಡವರಾದ್ರಿ ಅಲ್ವಾ? ಅದಕ್ಕೋಸ್ಕರ ಮಕ್ಕಳು ಮತ್ತೆ ನಮಸ್ತೆ ಮಾಡುತ್ತೀರಾ. ಬಾಬಾ ತಾವೇ ನಮ್ಮನ್ನ ಬ್ರಹ್ಮಾಂಡ ಮತ್ತು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೀರಾ, ಆದ್ದರಿಂದ ನಿಮಗೆ ನಮಸ್ತೆ. ಮುಸಲ್ಮಾನರು ಸಹ ಮಾಲೇಕಂ ಸಲಾಂ, ಸಲಾಂ ಮಾಲೇಕಂ ಎಂದು ಹೇಳುತ್ತಾರೆ ಅಲ್ವಾ? ತಾವು ಮಕ್ಕಳಿಗಂತೂ ಈ ಖುಷಿ ಇದೆ. ಯಾರಿಗೆ ನಿಶ್ಚಯ ಇದೆ, ನಿಶ್ಚಯವಿಲ್ಲದೆ ಯಾರೂ ಇಲ್ಲಿ ಬರಲು ಸಾಧ್ಯವಿಲ್ಲ. ಇಲ್ಲಿ ಯಾರೆಲ್ಲ ಬಂದಿದ್ದೀರಾ ತಿಳಿದುಕೊಂಡಿದ್ದೀರಾ, ನಾವು ಯಾವುದೇ ಮನುಷ್ಯರು ಗುರುಗಳ ಬಳಿ ಹೋಗಿಲ್ಲ ಅಥವಾ ಗುಳು ಗುರುಗಳ ಬಳಿ ಬಂದಿಲ್ಲ. ಮನುಷ್ಯರಾಗಿರುವ ತಂದೆಯ ಬಳಿ ಅಥವಾ ಶಿಕ್ಷಕರ ಬಳಿ ಅಥವಾ ಗುರುಗಳ ಬಳಿ ಬಂದಿಲ್ಲ. ತಾವು ಬಂದಿದ್ದೀರಾ ಆತ್ಮೀಕ ತಂದೆ, ಆತ್ಮೀಕ ಶಿಕ್ಷಕ, ಆತ್ಮೀಕ ಸದ್ಗುರುವಿನ ಬಳಿ. ಆ ಮನುಷ್ಯರಂತೂ ಅನೇಕ ಇದ್ದಾರೆ, ಇಲ್ಲಿ ಒಬ್ಬರೇ ಇದ್ದಾರೆ. ಈ ಪರಿಚಯ ಯಾರಿಗಾದರೂ ಇತ್ತ? ನಿಮಗೂ ಸಹ ಗೊತ್ತಿರಲಿಲ್ಲ. ಭಕ್ತಿ ಮಾರ್ಗದ ಶಾಸ್ತ್ರಗಳಲ್ಲಿಯೂ ಸಹ ಇದೆ. ರಚಯಿತ ಮತ್ತು ರಚನೆಯನ್ನ ಯಾರೂ ತಿಳಿದುಕೊಂಡಿಲ್ಲ.
ತಿಳಿದುಕೊಳ್ಳದಿರುವ ಕಾರಣದಿಂದಾಗಿ ಅವರಿಗೆ ಆರ್ಫನ್ ಎಂದು ಕರೆಯಲಾಗುವುದು. ಯಾರು ಒಳ್ಳೆಯ ವಿದ್ಯಾವಂತರಿರುತ್ತಾರೆ ತಿಳಿದುಕೊಳ್ಳಬಹುದು, ನಾವೆಲ್ಲ ಆತ್ಮರಿಗೆ ತಂದೆ ಒಬ್ಬರೇ ನಿರಾಕಾರ ಆಗಿದ್ದಾರೆ. ಆ ತಂದೆ ಬಂದು ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರು ಬಹಳ ಪ್ರಸಿದ್ಧವಾಗಿದೆ. ಗೀತೆ ಸರ್ವಶಾಸ್ತ್ರಮಯ ಶಿರೋಮಣಿ, ಎಲ್ಲದಕ್ಕಿಂತ ಉತ್ತಮಕ್ಕಿಂತಲೂ ಉತ್ತಮವಾಗಿದೆ. ಗೀತೆಗೆ ಮಾಯ್ ಬಾಪ್ ಎಂದು ಹೇಳಲಾಗುವುದು. ಏನೆಲ್ಲ ಶಾಸ್ತ್ರಗಳಿದೆ ಅದಕ್ಕೆ ತಂದೆ ತಾಯಿ ಎಂದು ಹೇಳುವುದಿಲ್ಲ. ಶ್ರೀಮದ್ ಭಗವದ್ಗೀತೆಗೆ ತಾಯಿ ಎಂದು ಗಾಯನವಾಗಿದೆ. ಭಗವಂತನ ಮುಖ ಕಮಲದಿಂದ ಹೊರಬಂದಿರುವ ಗೀತೆಯ ಜ್ಞಾನ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ತಂದೆ ಅಂದಾಗ ಅವಶ್ಯವಾಗಿ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಇದ್ದಾರೆ ಅಂದಾಗ ಅವಶ್ಯವಾಗಿ ಶ್ರೇಷ್ಠಾತಿ ಶ್ರೇಷ್ಠ ಗಾಯನವಾಗಿರುವ ಗೀತೆಯಾಯಿತು ಕ್ರಿಯೇಟರ್. ಬಾಕಿ ಎಲ್ಲ ಶಾಸ್ತ್ರಗಳು ಅದರ ಎಲೆಗಳು ಕ್ರಿಯೇಷನ್. ರಚನೆಯಿಂದ ಎಂದಿಗೂ ಆಸ್ತಿ ಸಿಗಲು ಸಾಧ್ಯವಿಲ್ಲ. ಒಂದ್ ವೇಳೆ ಸಿಕ್ಕಿದ್ರೂ ಕೂಡ ಅಲ್ಪಕಾಲಕ್ಕಾಗಿ. ಬೇರೆ ಯಾರೂ ಸಹ ಇಷ್ಟೊಂದು ಶಾಸ್ತ್ರಗಳೇನು ಇದೆ ಅದನ್ನು ಓದುವುದರಿಂದ ಅಲ್ಪಕಾಲದ ಸುಖವನ್ನ ಪಡ್ಕೊಳ್ತಾರೆ ಒಂದು ಜನ್ಮಕ್ಕೋಸ್ಕರ. ಅದನ್ನ ಮನುಷ್ಯರು ಮನುಷ್ಯರಿಗೆ ಓದಿ ಹೇಳ್ತಾರೆ. ಪ್ರತಿ ಪ್ರಕಾರದ ಏನೆಲ್ಲ ವಿದ್ಯಾಭ್ಯಾಸವಿದೆ ಅದು ಅಲ್ಪಕಾಲಕ್ಕಾಗಿ ಮನುಷ್ಯರು ಮನುಷ್ಯರಿಗೆ ಓದಿಸುತ್ತಾರೆ. ಅಲ್ಪಕಾಲದ ಸುಖ ಸಿಗತ್ತೆ, ಮತ್ತೆ ಮುಂದಿನ ಜನ್ಮದಲ್ಲಿ ಪುನಃ ವಿದ್ಯಾಭ್ಯಾಸ ಮಾಡಬೇಕಾಗುವುದು. ಇಲ್ಲಂತೂ ಒಬ್ಬ ನಿರಾಕಾರ ತಂದೆ ಇದ್ದಾರೆ, ಇಪ್ಪತ್ತೊಂದು ಜನ್ಮಗಳಿಗಾಗಿ ಆಸ್ತಿ ಕೊಡುತ್ತಾರೆ. ಯಾವುದೇ ಮನುಷ್ಯರಂತೂ ಇಪ್ಪತ್ತೊಂದು ಜನ್ಮಗಳ ಆಸ್ತಿ ಕೊಡಲಾಗುವುದಿಲ್ಲ. ಅದೆಲ್ಲ ಬೆಲೆಹೀನವಾಗಿರುವಂತಹದ್ದು, ಅಂದರೆ ಸ್ಥೂಲವಾಗಿ ಏನೋ ಸಿಗತ್ತೆ. ತಂದೆ ಬೆಲೆ ಬಾಳುವವರನ್ನಾಗಿ ಮಾಡುತ್ತಾರೆ. ಈಗ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ನೀವೆಲ್ಲರೂ ಈಶ್ವರನ ಮಕ್ಕಳಾಗಿದ್ದೀರಾ ಅಲ್ವಾ? ಸರ್ವವ್ಯಾಪಿ ಎಂದು ಹೇಳುವುದರಿಂದ ಏನೂ ಅರ್ಥವನ್ನ ತಿಳಿದುಕೊಳ್ಳುವುದಿಲ್ಲ. ಎಲ್ಲರಲ್ಲಿ ಪರಮಾತ್ಮ ಇದ್ದಿದ್ದೇ ಆದರೆ ಮತ್ತೆ ಎಲ್ಲರೂ ತಂದೆಯರಾದರು. ತಂದೆಯೇ ತಂದೆ ಅಂದಾಗ ಮತ್ತೆ ಆಸ್ತಿಯಲ್ಲಿಂದ ಸಿಗುವುದು? ಅನ್ಯರ ದುಃಖವನ್ನ ದೂರ ಮಾಡುವವರಾದರೂ ಯಾರು? ತಂದೆಗೆ ದುಃಖಹರ್ತ ಸುಖಕರ್ತ ಎಂದು ಹೇಳಲಾಗುವುದು. ತಂದೆಯೇ ತಂದೆ ಎಂದಾಗ ಏನು ಅರ್ಥವೇ ಇರುವುದಿಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ಇದಿರುವುದೇ ರಾವಣನ ರಾಜ್ಯ, ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಆದ್ದರಿಂದ ಚಿತ್ರಗಳಲ್ಲಿ ಸ್ಪಷ್ಟ ಮಾಡಿ ತೋರಿಸಲಾಗಿದೆ. ತಾವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೇವೆ. ತಂದೆ ಪುರುಷೋತ್ತಮರನ್ನಾಗಿ ಮಾಡಲು ಬಂದಿದ್ದಾರೆ. ಹೇಗೆ ಬ್ಯಾರಿಸ್ಟರ್, ಡಾಕ್ಟರಿ ಮುಂತಾದವನ್ನ ಓದುತ್ತಾರೆ, ಅದರಿಂದ ಪದವಿ ಸಿಗುವುದು.
ತಿಳಿದುಕೊಳ್ಳುತ್ತಾರೆ, ನಾವು ವಿದ್ಯಾಭ್ಯಾಸ ಮಾಡಿ ಇಂತಹ ಪದವಿಯನ್ನ ಪಡೆದುಕೊಂಡಿದ್ದೇವೆ ಎಂದು. ಇಲ್ಲಂತೂ ತಾವು ಸತ್ಯ ಸಂಘದಲ್ಲಿ ಕುಳಿತಿದ್ದೀರಾ, ಇದರಿಂದ ತಾವು ಸುಖಧಾಮದಲ್ಲಿ ಹೋಗುತ್ತೀರಾ. ಸತ್ಯಧಾಮವೂ ಸಹ ಎರಡಿದೆ, ಒಂದು ಸುಖಧಾಮ, ಮತ್ತೊಂದು ಶಾಂತಿಧಾಮ. ಇದಾಗಿದೆ ಈಶ್ವರನ ಧಾಮ. ಸಂಗಮಯುಗ ಈಶ್ವರನ ಧಾಮವಾಗಿದೆ. ತಂದೆ ರಚಯಿತ ಆಗಿದ್ದಾರೆ. ತಂದೆಯ ಮೂಲಕ ತಿಳಿದು ಬುದ್ಧಿವಂತರು ಯಾರಾಗುತ್ತಾರೆ ಅವರ ಕರ್ತವ್ಯವಾಗಿದೆ ಸರ್ವಿಸ್ ಮಾಡುವುದು. ತಂದೆ ಹೇಳುತ್ತಾರೆ, ನೀವೀಗ ಬುದ್ಧಿವಂತರಾಗಿರಿ, ತಿಳಿದುಕೊಳ್ಳಿ, ಶಿವನ ಮಂದಿರದಲ್ಲಿ ಹೋಗಿ ಸರ್ವಿಸ್ ಮಾಡಿ, ಸಂದೇಶ ಕೊಡಿ, ಅವರಿಗೆ ಹೇಳಿ, ಈ ಶಿವಲಿಂಗದ ಮೇಲೆ ಹಣ್ಣು, ಹೂವು, ಬೆಣ್ಣೆ, ತುಪ್ಪ, ಎಕ್ಕದ ಹೂವು, ಗುಲಾಬಿಯ ಹೂವು, ವೆರೈಟಿ ಹೂಗಳನ್ನು ಯಾಕೆ ಹಾಕುತ್ತೀರಾ? ಕೃಷ್ಣನ ಮಂದಿರದಲ್ಲಿ ಎಕ್ಕದ ಹೂವನ್ನು ತೆಗೆದುಕೊಂಡು ಹೋಗುವುದಿಲ್ಲ, ಕೃಷ್ಣನಿಗೆ ಹಾಕುವುದಿಲ್ಲ. ಅಲ್ಲಿ ಬಹಳ ಒಳ್ಳೆಯ ಸುಗಂಧ ಭರಿತ ಹೂಗಳನ್ನು ತೆಗೆದುಕೊಂಡು ಹೋಗುತ್ತೀರಾ. ಶಿವನ ಮುಂದೆ ಎಕ್ಕದ ಹೂಗಳು ಇರುತ್ತೆ, ಗುಲಾಬಿಯ ಹೂಗಳು ತರ್ತೀರಾ. ಅರ್ಥ ಯಾರು ತಿಳಿದುಕೊಂಡಿಲ್ಲ. ಈ ಸಮಯದಲ್ಲಿ ತಾವು ಮಕ್ಕಳಿಗೆ ತಂದೆ ಓದಿಸುತ್ತಿದ್ದಾರೆ, ಯಾವುದೇ ಮನುಷ್ಯರು ಓದಿಸುತ್ತಿಲ್ಲ. ಪೂರ್ತಿ ಪ್ರಪಂಚದಲ್ಲಿ ಮನುಷ್ಯರಿಗೆ ಮನುಷ್ಯರು ಓದಿಸುತ್ತಾರೆ, ನಿಮಗೆ ಭಗವಂತ ಓದಿಸುತ್ತಿದ್ದಾರೆ. ಯಾವುದೇ ಮನುಷ್ಯರಿಗೆ ಭಗವಂತ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಮೀನಾರಾಯಣರಿಗೂ ಸಹ ಭಗವಂತ ಎಂದು ಹೇಳುವುದಿಲ್ಲ. ಅವರಿಗೆ ದೇವಿ ದೇವತೆ ಎಂದು ಹೇಳಲಾಗುವುದು. ಬ್ರಹ್ಮ ವಿಷ್ಣು ಶಂಕರರಿಗೂ ಸಹ ದೇವತೆಗಳೆಂದು ಹೇಳಲಾಗುವುದು. ಭಗವಂತನಿಗೆ ತಂದೆ ಎಂದು ಹೇಳಲಾಗುವುದು. ಅವರು ಎಲ್ಲ ಆತ್ಮರಿಗೂ ತಂದೆಯಾಗಿದ್ದಾರೆ. ಎಲ್ಲರೂ ಹೇಳುತ್ತಾರೆ ಏ ಪರಂಪಿತ ಪರಮಾತ್ಮ ಎಂದು. ಭಗವಂತ ಎಂಬುದು ಒಂದೇ ಹೆಸರು ಸತ್ಯವಾಗಿದೆ. ಅವರ ಹೆಸರು ಶಿವ. ತಾವು ಮಕ್ಕಳು ಸಾಲಿಗ್ರಾಮಗಳಾಗಿದ್ದೀರಾ. ಪಂಡಿತರು ಯಾವಾಗ ರುದ್ರಯಜ್ಞವನ್ನ ರಚಿಸುತ್ತಾರೆ, ಶಿವನ ದೊಡ್ಡ ಲಿಂಗ ಮಾಡಿಸುತ್ತಾರೆ, ಸಾಲಿಗ್ರಾಮಗಳು ಚಿಕ್ಕ ಚಿಕ್ಕದಾಗಿ ಮಾಡಿಸುತ್ತಾರೆ. ಸಾಲಿಗ್ರಾಮಗಳೆಂದು ಆತ್ಮನಿಗೆ ಹೇಳಲಾಗುವುದು, ಶಿವ ಎಂದು ಪರಮಾತ್ಮನಿಗೆ ಹೇಳಲಾಗುವುದು. ಅವರು ಎಲ್ಲರಿಗೂ ತಂದೆ, ನಾವೆಲ್ಲರೂ ಸಹೋದರರಾಗಿದ್ದೇವೆ. ಹೇಳಲಾಗತ್ತೆ ಬ್ರದರ್ ವುಡ್ ಎಂದು. ತಂದೆಗೆ ಮಕ್ಕಳು ನಾವು ಸಹೋದರರಾಗಿದ್ದೇವೆ. ಮತ್ತೆ ಸಹೋದರ ಸಹೋದರಿ ಹೇಗಾದವಿ? ಪ್ರಜಾಪಿತ ಬ್ರಹ್ಮರವರ ಮುಖದಿಂದ ಪ್ರಜೆಗಳನ್ನು ರಚಿಸಲಾಗುವುದು. ಅವರು ಬ್ರಾಹ್ಮಣ ಬ್ರಾಹ್ಮಣಿಯರು, ನಾವು ಪ್ರಜಾಪಿತ ಬ್ರಹ್ಮರವರ ಸಂತಾನರು. ಆದ್ದರಿಂದಲೇ ಬಿ ಕೆ ಆಗಿದ್ದೇವೆ, ಬಿ ಕೆ ಎಂದು ಕರೆಸಿಕೊಳ್ಳುತ್ತೇವೆ. ಒಳ್ಳೆಯದು. ಬ್ರಹ್ಮರವರಿಗೆ ಯಾರು ಜನ್ಮ ಕೊಟ್ಟರು? ಭಗವಂತ.
ಬ್ರಹ್ಮ ವಿಷ್ಣು ಶಂಕರ ಇವರೆಲ್ಲರೂ ಕ್ರಿಯೇಷನ್, ರಚನೆ. ಸೂಕ್ಷ್ಮವತನದಲ್ಲಿಯೂ ಸಹ ರಚನೆ ಆಯಿತು ಅಲ್ವಾ? ಬ್ರಹ್ಮ ಮುಖ ಕಮಲದಿಂದ ತಾವು ಮಕ್ಕಳು ಹೊರಬಂದಿದ್ದೀರಾ. ಬ್ರಾಹ್ಮಣ ಬ್ರಾಹ್ಮಣಿಯರೆಂದು ಕರೆಸಿಕೊಳ್ಳುತ್ತೀರಾ. ತಾವು ಬ್ರಹ್ಮ ಮುಖ ವಂಶಾವಳಿ ದತ್ತು ಮಕ್ಕಳಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳು ಹೇಗೆ ಜನ್ಮ ಪಡೆದುಕೊಳ್ಳುತ್ತೀರಾ? ಅವಶ್ಯವಾಗಿ ದತ್ತು ಮಾಡಿಕೊಳ್ಳಲಾಗುವುದು. ಹೇಗೆ ಗುರುಗಳ ಫಾಲೋವರ್ಸು ದತ್ತು ಮಾಡಿಕೊಳ್ಳುತ್ತಾರೆ. ಹ್ಮ್ ಗುರುಗಳು ಫಾಲೋವರ್ಸನ್ನ ದತ್ತು ಮಾಡಿಕೊಳ್ತಾರೆ, ಅವರಿಗೆ ಹೇಳ್ತಾರೆ ಶಿಷ್ಯರೆಂದು. ಅಂದಾಗ ಪ್ರಜಾಪಿತ ಬ್ರಹ್ಮ ಪೂರ್ತಿ ಪ್ರಪಂಚಕ್ಕೆ ತಂದೆಯಾದರು. ಅವರಿಗೆ ಹೇಳಲಾಗುವುದು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು. ಪ್ರಜಾಪಿತ ಬ್ರಹ್ಮ ಅಂತೂ ಇಲ್ಲಿ ಬೇಕು ಅಲ್ವಾ? ಸೂಕ್ಷ್ಮವತನದಲ್ಲಿಯೂ ಬ್ರಹ್ಮ ಇದ್ದಾರೆ. ಹೆಸರೇ ಗಾಯನವಾಗಿದೆ ಬ್ರಹ್ಮ ವಿಷ್ಣು ಶಂಕರ. ಆದರೆ ಸೂಕ್ಷ್ಮವತನದಲ್ಲಿ ಪ್ರಜೆಗಳಂತೂ ಇರುವುದಿಲ್ಲ. ಪ್ರಜಾಪಿತ ಬ್ರಹ್ಮ ಯಾರಿದ್ದಾರೆ ಅವರೆಲ್ಲರಿಗೂ ತಂದೆ ಹೇಗೆ ಕುಳಿತು ತಿಳಿಸುತ್ತಿದ್ದಾರೆ? ಬ್ರಾಹ್ಮಣರು ತಮ್ಮನ್ನ ತಾವು ಬ್ರಹ್ಮರವರ ಸಂತಾನರೆಂದು ಕರೆಸಿಕೊಳ್ಳುತ್ತಾರೆ. ಈಗ ಬ್ರಹ್ಮ ಎಲ್ಲಿದ್ದಾರೆ? ತಾವು ಹೇಳುತ್ತೀರಾ ಇಲ್ಲಿ ಕುಳಿತಿದ್ದಾರೆಂದು, ಅವರು ಹೇಳುತ್ತಾರೆ ಇದ್ದು ಹೋಗಿದ್ದಾರೆಂದು. ಮತ್ತೆ ತಮಗಾಗಿ ಪೂಜಾರಿ ಬ್ರಾಹ್ಮಣರೆಂದು ಕರೆಸಿಕೊಳ್ಳುತ್ತಾರೆ. ಈಗ ತಾವಂತೂ ಪ್ರಾಕ್ಟಿಕಲ್ ಅಲ್ಲಿ ಇದ್ದೀರಾ. ಪ್ರಜಾಪಿತ ಬ್ರಹ್ಮರವರ ಮಕ್ಕಳು ಪರಸ್ಪರದಲ್ಲಿ ಸಹೋದರ ಸಹೋದರಿ ಆಗಿದ್ದೀರಾ. ಬ್ರಹ್ಮರವರನ್ನ ದತ್ತು ಮಾಡಿಕೊಳ್ಳುವವರು ಶಿವ ತಂದೆ. ಹೇಳ್ತಾರೆ, ನಾನು ಈ ವೃದ್ಧ ತನುವಿನಲ್ಲಿ ಪ್ರವೇಶ ಮಾಡಿ ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುವುದು ಮನುಷ್ಯರ ಕೆಲಸ ಅಲ್ಲ. ತಂದೆಯಿಗೆ ರಚಯಿತ ಎಂದು ಹೇಳಲಾಗುವುದು. ಭಾರತವಾಸಿಗಳು ತಿಳಿದುಕೊಂಡಿದ್ದಾರೆ, ಶಿವ ಜಯಂತಿಯನ್ನು ಆಚರಿಸುತ್ತಾರೆ, ಶಿವ ತಂದೆಯಾಗಿದ್ದಾರೆ. ಮನುಷ್ಯರಿಗೆ ಇದು ಸಹ ಗೊತ್ತಿಲ್ಲ. ದೇವಿ ದೇವತೆಗಳಿಗೆ ಈ ರಾಜ್ಯವನ್ನ ಯಾರು ಕೊಟ್ಟರು? ಸ್ವರ್ಗದ ರಚಯಿತ ಪರಮಾತ್ಮ ಆಗಿದ್ದಾರೆ. ಅವರಿಗೆ ಪತಿತ ಪಾವನ ಎಂದು ಹೇಳಲಾಗುವುದು. ಆತ್ಮ ವಾಸ್ತವದಲ್ಲಿ ಪವಿತ್ರವಾಗಿರುತ್ತೆ. ನಂತರ ಸತೋ ರಜೋ ತಮೋನಲ್ಲಿ ಬರುತ್ತದೆ. ಈ ಸಮಯದಲ್ಲಿ ಕಲಿಯುಗದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಸತ್ಯಯುಗದಲ್ಲಿ ಸತೋ ಪ್ರಧಾನರಿದ್ದರು. ಇಂದಿನಿಂದ ಐದು ಸಾವಿರ ವರ್ಷಗಳಿಗೆ ಮೊದಲು ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಎರಡು ಸಾವಿರದ ಐದು ನೂರು ವರ್ಷಗಳ ಕಾಲ ದೇವತೆಗಳ ಮನೆತನ ನಡೆಯುವುದು. ಅವರ ಮಕ್ಕಳು ರಾಜ್ಯವನ್ನ ಮಾಡ್ತಾರಲ್ವ? ಲಕ್ಷ್ಮೀನಾರಾಯಣ ಫಸ್ಟು ಸೆಕೆಂಡು ಆ ರೀತಿ ನಡೆಯುತ್ತಲ್ವ? ಮನುಷ್ಯರಿಗೆ ಈ ಮಾತುಗಳ ಬಗ್ಗೆ ಏನೂ ಗೊತ್ತಿಲ್ಲ. ಈ ಸಮಯವಾಗಿದೆ ಎಲ್ಲರೂ ತಮೋ ಪ್ರಧಾನರಾಗಿರುವ ಸಮಯ, ಪತಿತರು ಎಲ್ಲರೂ. ಇಲ್ಲಿ ಒಬ್ಬ ಮನುಷ್ಯನೂ ಸಹ ಪಾವನರು ಇಲ್ಲ.
ಎಲ್ಲರೂ ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಅಂದಾಗ ಪತಿತ ಪ್ರಪಂಚವಾಯಿತು ಅಲ್ವಾ? ಇದಕ್ಕೆ ಕಲಿಯುಗ ನರಕ ಎಂದು ಹೇಳಲಾಗುವುದು. ಹೊಸ ಪ್ರಪಂಚಕ್ಕೆ ಸ್ವರ್ಗ, ಪಾವನ ಪ್ರಪಂಚವೆಂದು ಹೇಳಲಾಗುವುದು. ಮತ್ತೆ ಪತಿತರು ಹೇಗಾಗ್ತಾರೆ? ಇದು ಯಾರೂ ತಿಳಿದುಕೊಂಡಿಲ್ಲ. ಭಾರತದಲ್ಲಿ ಒಬ್ಬ ಮನುಷ್ಯರೂ ಇಲ್ಲ ತಮ್ಮ ಎಂಬತ್ನಾಲ್ಕು ಜನ್ಮಗಳ ಬಗ್ಗೆ ತಿಳಿದುಕೊಂಡಿರುವವರು. ಮನುಷ್ಯರು ಮ್ಯಾಕ್ಸಿಮಮ್ ಎಂಬತ್ನಾಲ್ಕು ಜನ್ಮ ಪಡೆಯುತ್ತಾರೆ, ಮಿನಿಮಮ್ ಒಂದು ಜನ್ಮ. ಭಾರತಕ್ಕೆ ಅವಿನಾಶಿ ಖಂಡ ಎಂದು ಹೇಳಲಾಗುವುದು, ಏಕೆಂದರೆ ಇಲ್ಲಿಯೇ ಶಿವ ತಂದೆಯ ಅವತರಣೆಯಾಗುವುದು. ಭಾರತ ಖಂಡ ಎಂದಿಗೂ ಸಹ ವಿನಾಶವಾಗುವುದಿಲ್ಲ. ಬಾಕಿ ಏನೆಲ್ಲ ಅನೇಕ ಖಂಡಗಳಿವೆ ಅವೆಲ್ಲ ವಿನಾಶವಾಗುತ್ತವೆ. ಈ ಸಮಯದಲ್ಲಿ ಆದಿಸನಾತನ ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗಿದೆ. ಯಾರೂ ಸಹ ತಮ್ಮನ್ನು ದೇವತೆಗಳೆಂದು ಹೇಳಿಕೊಳ್ಳುವುದಿಲ್ಲ, ಏಕೆಂದರೆ ದೇವತೆಗಳು ಸತೋಪ್ರಧಾನ ಪಾವನರಾಗಿದ್ದರು. ಈಗಂತೂ ಎಲ್ಲರೂ ಪತಿತರು ಪೂಜಾರಿಗಳಾಗಿದ್ದಾರೆ. ಇದನ್ನು ಸಹ ತಂದೆ ಕುಳಿತು ತಿಳಿಸುತ್ತಾರೆ. ಭಗವಾನುವಾಚ ಅಲ್ವಾ? ಭಗವಂತ ಎಲ್ಲರಿಗೂ ತಂದೆಯಾಗಿದ್ದಾರೆ. ಅವರು ಒಂದೇ ಬಾರಿ ಭಾರತದಲ್ಲಿ ಬರುತ್ತಾರೆ. ಯಾವಾಗ ಬರುತ್ತಾರೆ? ಪುರುಷೋತ್ತಮ ಸಂಗಮ ಯುಗದಲ್ಲಿ. ಈ ಸಂಗಮ ಯುಗಕ್ಕೆ ಪುರುಷೋತ್ತಮ ಎಂದು ಹೇಳಲಾಗುವುದು. ಈ ಸಂಗಮ ಯುಗವಾಗಿದೆ ಕಲಿಯುಗದಿಂದ ಸತ್ಯಯುಗ, ಪತಿತರಿಂದ ಪಾವನರಾಗುವಂತಹ ಯುಗ. ಕಲಿಯುಗದಲ್ಲಿರುತ್ತಾರೆ ಪತಿತ ಮನುಷ್ಯರು, ಸತ್ಯಯುಗದಲ್ಲಿರುತ್ತಾರೆ ಪಾವನ ದೇವತೆಗಳು. ಆದ್ದರಿಂದ ಇದಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಹೇಳಲಾಗುವುದು. ಈಗ ತಂದೆಯೇ ಬಂದು ಪತಿತರಿಂದ ಪಾವನ ಮಾಡುತ್ತಾರೆ. ತಾವು ಬಂದಿದ್ದೀರಾ ಮನುಷ್ಯರಿಂದ ದೇವತೆಗಳು ಪುರುಷೋತ್ತಮರಾಗಲು. ಮನುಷ್ಯರಂತೂ ಇದನ್ನು ಸಹ ತಿಳಿದುಕೊಂಡಿಲ್ಲ. ನಾವು ನಿರ್ವಾಣಧಾಮದಲ್ಲಿರುತ್ತೇವೆ, ಅಲ್ಲಿಂದ ಬಂದಿದ್ದೇವೆ ಪಾತ್ರ ಮಾಡಲು. ಈ ನಾಟಕದ ಆಯುಷ್ಯಾಗಿದೆ ಐದು ಸಾವಿರ ವರ್ಷಗಳು. ನಾವು ಈ ಬೇಹದ್ದಿನ ನಾಟಕದಲ್ಲಿ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. ಇಷ್ಟೆಲ್ಲ ಮನುಷ್ಯರು ಪಾತ್ರಧಾರಿಗಳಾಗಿದ್ದಾರೆ. ಈ ಡ್ರಾಮಾದ ಚಕ್ರ ಸುತ್ತುತ್ತಿರುತ್ತದೆ, ಎಂದಿಗೂ ನಿಲ್ಲುವ ಮಾತೇ ಇಲ್ಲ. ಮೊಟ್ಟ ಮೊದಲು ಈ ನಾಟಕದಲ್ಲಿ ಸತ್ಯಯುಗದಲ್ಲಿ ಪಾತ್ರ ಮಾಡಲು ಬರುತ್ತೀರ ದೇವಿ ದೇವತೆಗಳು, ನಂತರ ತ್ರೇತಾದಲ್ಲಿ ಕ್ಷತ್ರಿಯರು. ಈ ನಾಟಕವನ್ನ ತಿಳಿದುಕೊಳ್ಳಬೇಕು ಅಲ್ವಾ? ಇದಿರುವುದೇ ಮುಳ್ಳುಗಳ ಕಾಡು. ಎಲ್ಲ ಮನುಷ್ಯರು ದುಃಖಿಗಳಾಗಿದ್ದಾರೆ. ಕಲಿಯುಗದ ನಂತರ ಮತ್ತೆ ಸತ್ಯಯುಗ ಬರುವುದು. ಕಲಿಯುಗದಲ್ಲಿ ಬಹಳಷ್ಟು ಮನುಷ್ಯರಿದ್ದಾರೆ, ಸತ್ಯಯುಗದಲ್ಲಿ ಎಷ್ಟಿರ್ತಾರೆ? ಬಹಳ ಕಡಿಮೆ. ಆದಿ ಸನಾತನ ಸೂರ್ಯವಂಶಿ ದೇವಿ ದೇವತೆಗಳಾಗಿರುತ್ತಾರೆ. ಈ ಹಳೆಯ ಪ್ರಪಂಚ ಈಗ ಪರಿವರ್ತನೆಯಾಗಲಿದೆ. ಮನುಷ್ಯ ಸೃಷ್ಟಿಯಿಂದ ಮತ್ತೆ ದೇವತೆಗಳ ಸೃಷ್ಟಿಯಾಗುವುದು. ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು, ಆದರೆ ಈಗ ತಮ್ಮನ್ನ ತಾವು ದೇವತೆಗಳೆಂದು ಕರೆಸಿಕೊಳ್ಳುವುದಿಲ್ಲ.
ತಮ್ಮ ಧರ್ಮವನ್ನೇ ಮರೆತಿದ್ದಾರೆ. ಕೇವಲ ಭಾರತವಾಸಿಗಳಷ್ಟೇ ತಮ್ಮ ಧರ್ಮವನ್ನ ಮರೆತಿದ್ದಾರೆ. ಹಿಂದೂ ಸ್ಥಾನದಲ್ಲಿರುವ ಕಾರಣ ಹಿಂದೂ ಧರ್ಮ ಎಂದು ಹೇಳುತ್ತಾರೆ. ದೇವತೆಗಳಂತೂ ಪಾವನರಾಗಿದ್ದರು. ಇದಾಗಿದೆ ಪತಿತ ಪ್ರಪಂಚ. ಆದ್ದರಿಂದ ತಮ್ಮನ್ನ ತಾವು ದೇವತೆಗಳೆಂದು ಹೇಳುವುದಿಲ್ಲ. ದೇವತೆಗಳ ಪೂಜೆ ಮಾಡುತ್ತಿರುತ್ತಾರೆ. ತಮ್ಮನ್ನ ತಾವು ಪಾಪಿಗಳು, ನೀಚರು ಎಂದು ಹೇಳಿಕೊಳ್ಳುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ನೀವು ಪೂಜ್ಯರಾಗಿದ್ದೀರಿ, ಮತ್ತೆ ತಾವೇ ಪೂಜಾರಿ ಪತಿತರಾಗಿದ್ದೀರಾ. ಹಂಸೋ ಸೋಹಂನ ಅರ್ಥವನ್ನ ತಿಳಿಸಲಾಗಿದೆ. ಅವರು ಹೇಳುತ್ತಾರೆ ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂದು. ಇದಾಗಿದೆ ಸುಳ್ಳಿನ ಅರ್ಥ. ಸುಳ್ಳಿನ ಕಾಯ, ಸುಳ್ಳಿನ ಮಾಯ, ಪೂರ್ತಿ ಪ್ರಪಂಚನೇ ಸುಳ್ಳು. ಸತ್ಯಯುಗದಲ್ಲಿ ಆ ರೀತಿ ಹೇಳುವುದಿಲ್ಲ. ಸತ್ಯಖಂಡದ ಸ್ಥಾಪನೆಯನ್ನ ತಂದೆಯೇ ಮಾಡುತ್ತಾರೆ. ಸುಳ್ಳಿನ ಖಂಡವನ್ನ ರಾವಣ ಮಾಡ್ತಾರೆ. ಇದು ಸಹ ತಂದೆಯೇ ಬಂದು ತಿಳಿಸುತ್ತಾರೆ. ಆತ್ಮ ಏನಾಗಿದೆ, ಪರಮಾತ್ಮ ಏನಾಗಿದ್ದಾರೆ, ಇದನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನೀವಾತ್ಮರು ಬಿಂದುವಾಗಿದ್ದೀರಾ, ನಿಮ್ಮಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅಡಕವಾಗಿದೆ. ನಾವು ಆತ್ಮರು ಹೇಗಿದ್ದೇವೆ ಎಂಬುದು ಯಾರಿಗೂ ಗೊತ್ತಿಲ್ಲ. ನಾವು ಬಾರಿಸ್ಟರ್ ಆಗಿದ್ದೇವೆ, ಅದು ಇದು ಅಂತ ಹೇಳ್ತಾರೆ. ಬಾಕಿ ಆತ್ಮನನ್ನ ಯಾರು ತಿಳಿದುಕೊಂಡಿಲ್ಲ. ತಂದೆಯೇ ಬಂದು ಪರಿಚಯ ಕೊಡುತ್ತಾರೆ. ನೀವು ಆತ್ಮನಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅವಿನಾಶಿಯಾಗಿ ನಿಗದಿಯಾಗಿದೆ, ಎಂದಿಗೂ ವಿನಾಶವಾಗುವುದಿಲ್ಲ. ಇದೇ ಭಾರತ ಭಗವಂತನ ಹೂತೋಟವಾಗಿತ್ತು. ಸುಖವೇ ಸುಖವಿತ್ತು, ಈಗ ದುಃಖವೇ ದುಃಖವಿದೆ. ಈ ಜ್ಞಾನವನ್ನು ತಂದೆಯೇ ಕೊಡುತ್ತಿದ್ದಾರೆ. ತಾವು ಮಕ್ಕಳು ತಂದೆಯ ಮೂಲಕ ಈಗ ಹೊಸ ಹೊಸ ಮಾತುಗಳನ್ನು ಕೇಳುತ್ತೀರಾ. ಎಲ್ಲದಕ್ಕಿಂತ ಹೊಸ ಮಾತಾಗಿದೆ, ನೀವು ಮನುಷ್ಯರಿಂದ ದೇವತೆಗಳಾಗಬೇಕು. ತಾವು ತಿಳಿದುಕೊಂಡಿದ್ದೀರಾ, ಮನುಷ್ಯರಿಂದ ದೇವತೆಗಳಾಗುವ ವಿದ್ಯೆಯನ್ನ ಯಾವುದೇ ಮನುಷ್ಯರು ಓದಿಸುವುದಿಲ್ಲ, ಭಗವಂತ ಓದಿಸುತ್ತಿದ್ದಾರೆ. ಆ ಭಗವಂತನನ್ನ ಸರ್ವವ್ಯಾಪಿ ಎಂದು ಹೇಳುವುದು ನಿಂದನೆ ಮಾಡುವುದಾಗಿದೆ. ಈಗ ತಂದೆ ಹೇಳುತ್ತಾರೆ, ನಾನು ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬಂದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ, ರಾವಣ ನರಕವನ್ನಾಗಿ ಮಾಡುತ್ತಾರೆ. ಈ ಮಾತುಗಳು ಪ್ರಪಂಚದವರು ತಿಳಿದುಕೊಂಡಿಲ್ಲ. ತಂದೆಯೇ ಬಂದು ನಿಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ಗಾಯನವೂ ಇದೆ, ಕೊಳಕು ಬಟ್ಟೆಗಳನ್ನು ತೊಳೆಯಲು ಭಗವಂತ ಬರ್ತಾರೆಂದು. ಸತ್ಯಯುಗದಲ್ಲಿ ವಿಕಾರದ ಮಾತಿರೋದಿಲ್ಲ, ಅದಿರುವುದೇ ಸಂಪೂರ್ಣ ನಿರ್ವಿಕಾರಿ ಪ್ರಪಂಚ. ಈಗ ವಿಕಾರಿ ಪ್ರಪಂಚವಿದೆ. ತಂದೆಯನ್ನ ಕರೆಯುತ್ತಾರೆ, ಪತಿತ ಪಾವನ ಬನ್ನಿ, ನಮ್ಮನ್ನ ಈ ರಾವಣ ಪತಿತ ಮಾಡಿದ್ದಾರೆ, ಮುಕ್ತರನ್ನಾಗಿ ಮಾಡಿ ಅಂತ ಕರೀತಾರೆ. ಆದ್ರೆ ತಿಳ್ಕೊಂಡಿಲ್ಲ.
ರಾವಣ ಯಾವಾಗ ಬರುತ್ತಾರೆ, ಏನಾಯಿತು, ರಾವಣ ಎಷ್ಟು ಕಂಗಾಲ್ ಮಾಡಿದ್ದಾರೆ, ಏನೂ ಗೊತ್ತಿಲ್ಲ. ಭಾರತ ಐದು ಸಾವಿರ ವರ್ಷಗಳಿಗೆ ಮೊದಲು ಎಷ್ಟು ಶ್ರೀಮಂತವಾಗಿತ್ತು. ಚಿನ್ನ, ವಜ್ರ, ವೈಡೂರ್ಯಗಳ ಮಹಲುಗಳಿದ್ದವು, ಎಷ್ಟು ಧನ ಇತ್ತು. ಈಗ ಏನ್ ಗತಿಯಾಗಿದೆ? ತಂದೆಯ ವಿನಃ ಕಿರೀಟಧಾರಿಗಳನ್ನಾಗಿ ಯಾರೂ ಮಾಡುವುದಿಲ್ಲ. ಈಗ ತಾವು ಹೇಳುತ್ತೀರಾ, ಶಿವ ತಂದೆ ಭಾರತವನ್ನ ಸ್ವರ್ಗವನ್ನಾಗಿ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಮೃತ್ಯು ಸನ್ಮುಖದಲ್ಲಿ ನಿಂತಿದೆ, ತಾವು ವಾನಪ್ರಸ್ಥಿಗಳಾಗಿದ್ದೀರಾ, ಈಗ ಮನೆಗೆ ಹೋಗಬೇಕು, ವಾಪಸ್ ಹೋಗಬೇಕು. ಆದ್ದರಿಂದ ನಿಮ್ಮನ್ನು ನೀವು ಆತ್ಮ ಎಂದು ತಿಳಿಯಿರಿ, ನನ್ನನ್ನು ನೆನಪು ಮಾಡಿರಿ, ಆಗ ಪಾಪ ಭಸ್ಮವಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ನಾವು ಬ್ರಹ್ಮಮುಖ ವಂಶಾವಳಿ ಬ್ರಾಹ್ಮಣರಾಗಿದ್ದೇವೆ. ಸ್ವಯಂ ಭಗವಂತ ನಮಗೆ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವ ವಿದ್ಯೆಯನ್ನು ಓದಿಸುತ್ತಿದ್ದಾರೆ. ಈ ನಶೆ ಮತ್ತು ಖುಷಿಯಲ್ಲಿ ಇರಬೇಕು. ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುವ ಪುರುಷಾರ್ಥ ಮಾಡಬೇಕು. ಎರಡನೇ ಪಾಯಿಂಟು, ಈಗ ನಮ್ಮದು ವಾನಪ್ರಸ್ಥ ಅವಸ್ಥೆಯಾಗಿದೆ. ಮೃತ್ಯು ಸನ್ಮುಖದಲ್ಲಿ ನಿಂತಿದೆ, ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ತಂದೆಯ ನೆನಪಿನಿಂದ ಎಲ್ಲ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕು. ವರದಾನ, ಜ್ಞಾನರೂಪಿ ಬೀಗದ ಕೈ ಮೂಲಕ ಭಾಗ್ಯದ ಅಕೂಟ ಖಜಾನೆಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಮಾಲಾಮಾಲ್ ಆಗಿರಿ. ಜ್ಞಾನರೂಪಿ ಬೀಗದ ಕೈ ಮೂಲಕ ಭಾಗ್ಯದ ಅಕೂಟ ಖಜಾನೆಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಮಾಲಾಮಾಲ್ ಆಗಿರಿ. ವರದಾನದ ವಿಶ್ಲೇಷಣೆ, ಸಂಗಮ ಯುಗದಲ್ಲಿ ಎಲ್ಲ ಮಕ್ಕಳಿಗೆ ಭಾಗ್ಯ ರೂಪಿಸಿಕೊಳ್ಳಲು ಜ್ಞಾನರೂಪಿ ಬೀಗದ ಕೈ ಸಿಕ್ಕಿದೆ. ಈ ಬೀಗದ ಕೈ ಉಪಯೋಗಿಸಿರಿ, ಎಷ್ಟು ಬೇಕೋ ಅಷ್ಟು ಭಾಗ್ಯದ ಖಜಾನೆಯನ್ನು ಪಡೆದುಕೊಳ್ಳಿ. ಬೀಗದ ಕೈ ಸಿಕ್ಕಿದೆ ಮತ್ತು ಮಾಲಾಮಾಲ್ ಆಗಿದ್ದೀರಾ. ಯಾರೆಷ್ಟು ಮಾಲಾಮಾಲ್ ಆಗುತ್ತಾರೆ ಅಷ್ಟು ಖುಷಿ ಸ್ವತಃವಾಗಿ ಇರುವುದು. ಈ ರೀತಿ ಅನುಭವವಾಗುವುದು. ಹೇಗೆ ಖುಷಿಯ ನದಿ ಅಕೂಟವಾಗಿ ಅವಿನಾಶಿಯಾಗಿ ಹರಿಯುತ್ತಿದೆ ಎಂದು. ಅವರು ಸರ್ವ ಖಜಾನೆಗಳಿಂದ ಭರ್ಪೂರ್ ಮಾಲಾಮಾಲಾಗಿ ಕಾಣುತ್ತಾರೆ. ಅವರ ಬಳಿ ಯಾವುದೇ ಪ್ರಕಾರದ ಅಪ್ರಾಪ್ತಿ ಇರುವುದಿಲ್ಲ. ಸ್ಲೋಗನ್, ತಂದೆಯ ಜೊತೆ ಸಂಬಂಧ ಚೆನ್ನಾಗಿಟ್ಟುಕೊಂಡಾಗ ಸರ್ವಶಕ್ತಿಗಳ ಕರೆಂಟ್ ಬರುತ್ತಿರುತ್ತದೆ.
ತಂದೆಯ ಜೊತೆ ಸಂಬಂಧ ಚೆನ್ನಾಗಿಟ್ಟುಕೊಂಡಾಗ ಸರ್ವಶಕ್ತಿಗಳ ಕರೆಂಟ್ ಬರುತ್ತಿರುತ್ತದೆ. ಅವ್ಯಕ್ತ ಇಶಾರೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಎಷ್ಟೆಷ್ಟು ಪವಿತ್ರತೆ ಇರುವುದು ಅಷ್ಟು ಬ್ರಾಹ್ಮಣ ಜೀವನದ ವ್ಯಕ್ತಿತ್ವವಿರುವುದು. ಒಂದು ವೇಳೆ ಪವಿತ್ರತೆ ಕಡಿಮೆಯಾದರೆ ವ್ಯಕ್ತಿತ್ವವೂ ಕಡಿಮೆ. ಈ ಪವಿತ್ರತೆಯ ವ್ಯಕ್ತಿತ್ವ ಸೇವೆಯಲ್ಲಿಯೂ ಸಹ ಸಹಜವಾಗಿ ಸಫಲತೆಯನ್ನು ಕೊಡಿಸುತ್ತದೆ. ಆದರೆ ಒಂದು ವೇಳೆ ಒಂದು ವಿಕಾರದ ಅಂಶ ಮಾತ್ರವೂ ಇದ್ದರೆ ಅನ್ಯ ಸಾಥಿಯರೂ ಸಹ ಅವಶ್ಯವಾಗಿ ಜೊತೆ ಕೊಡುತ್ತೆ. ಹೀಗೆ ಪವಿತ್ರತೆಯ ಸುಖ ಶಾಂತಿಯ ಜೊತೆ ಆಳವಾದ ಸಂಬಂಧವಿದೆ. ಹಾಗೆಯೇ ಅಪವಿತ್ರತೆಗೆ ಪಂಚವಿಕಾರಗಳ ಜೊತೆ ಆಳವಾದ ಸಂಬಂಧವಿದೆ. ಆದ್ದರಿಂದ ಯಾವುದೇ ವಿಕಾರದ ಅಂಶ ಮಾತ್ರವೂ ಇರಬಾರದು. ಆಗ ಹೇಳಬಹುದು ಪವಿತ್ರತೆಯ ವ್ಯಕ್ತಿತ್ವದ ಮೂಲಕ ಸೇವೆ ಮಾಡುವವರು ಎಂದು. ಓಂ ಶಾಂತಿ.